ದಿವ್ಯಶಕ್ತಿಯ ಭವ್ಯ ಪರಂಪರೆಯ belagavi ಜಿಲ್ಲೆಯ raibag ತಾಲೂಕಿನ ಸುಕ್ಷೇತ್ರ koligudda ಗ್ರಾಮದ ಶ್ರೀ ಸದ್ಗುರು ಯಲ್ಲಾಲಿಂಗೇಶ್ವರ ಆನಂದಾಶ್ರಮದಲ್ಲಿ ಇಂದು ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾಪ್ರಭುಗಳವರ ನಲವತ್ತನೇ ಪುಣ್ಯಸ್ಮರಣೋತ್ಸವವು ಪರಮಪೂಜ್ಯ ಶ್ರೀ ಷಡಾಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿವರ್ಷದ ಪದ್ಧತಿಯಂತೆ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಹಾಜರಿದ್ದರು. Karnataka fast news, Raibag.
ತೊಟ್ಟಿಲ ಕಟ್ಟ್ಯಾರ ಭಾವ ಮಂಟಪದೊಳಗೆ, ಓಂ ಶಿವ ಎಂದು ತೂಗಿರಿ ಸಚ್ಚಿದಾನಂದನಿಗೆ ಜೋ ಜೋ. ಓಂ ಶಿವ ಎಂದು ತೂಗಿರಿ ಸಚ್ಚಿದಾನಂದನಿಗೆ ಜೋ ಜೋ. ಶ್ರೀಗಳ ಗುರುವರಿಯ ಸಿದ್ಧಲಿಂಗನಾಗಿ ಪುನಃ ಜನ್ಮ ತಾಳಿದರು ಸಿದ್ದರಾಮ ಶಿವಯೋಗಿ, ನವ ಕಲ್ಯಾಣ ಮಾಡಿದರು ಶ್ರೀ ಕ್ಷೇತ್ರ jidagha. ಗುರುವಿನ ಜೋಗುಳ ಹಾಡಿರಿ ಭಕ್ತರು ಶಿರಬಾಗಿ ಜೋ.
ಎಲ್ಲ ಆತ್ಮೀಯ ಸದ್ಭಕ್ತರ ಪವಿತ್ರವಾಗಿರುವಂಥ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ನಲವತ್ತನೆಯ ಪುಣ್ಯಸ್ಮರಣೋತ್ಸವ, ಪೂಜ್ಯ ಗುರುಗಳ ನಲವತ್ತನೆಯ ಪುಣ್ಯಸ್ಮರಣೋತ್ಸವ ಅದ್ದೂರಿಯಾಗಿ ವೈಭವದಿಂದ ಹಿಂದೆ ಮೂವತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ಪುಣ್ಯಸ್ಮರಣೋತ್ಸವವನ್ನು ಬಹಳಷ್ಟು ವೈಭವದಿಂದ ನಡೆದುಕೊಂಡು ಬಂದಿರುವಂಥದ್ದು. ಮೂವತ್ತೊಂಬತ್ತು ಮುಗಿದು ನಲವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರುವಂಥ ಈ ಪುಣ್ಯಸ್ಮರಣೋತ್ಸವ ಇವತ್ತು ಪೂಜ್ಯ ಸಿದ್ದರಾಮ ಶಿವಗಳು ಹಾಕಿಕೊಟ್ಟಿರುವಂಥ ಪುಣ್ಯ ಪರಂ ಇವತ್ತಿಗೂ ಕೂಡ ಭಕ್ತರ ಮಧ್ಯದಲ್ಲಿ ಜೀವಂತವಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ನಾವು ಯಾರೂ ಕೂಡ ಮರೆಯುವಂಥದ್ದಿಲ್ಲ. ಸಿದ್ದರಾಮ ಶಿವಯೋಗಿಗಳು ಎಲ್ಲ ಮಠದಲ್ಲಿ ಅನೇಕ ಬಾರಿ ಇದ್ದಂಥ ಸಂದರ್ಭದಲ್ಲಿ ಈ ದೇಶದ ಮುಂದಿನ ಭವಿಷ್ಯಗಳನ್ನು ನುಡಿದು ಹೋದರು. ಮುಂದೆ ದೇಶದಲ್ಲಿ ಬಹಳಷ್ಟು ಒಂದು ಅಲ್ಲೋಲ ಕಲ್ಲೋಲ ಆದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಮಳೆ ಬಂತ್ ಬಂತು ಅಂದ್ರೆ ಬರ್ತಾವಂತ ನೀವು ಹೇಳ್ತೀರಿ, ಇಂಥ ದುರಂತದ ಕಾಲ ಮುಂದೆ ಬಂತಂದ್ರೆ ನಮ್ಮ ಗತಿ ಏನ್ರಿಪ್ಪ ಅಂತ ತಿಳ್ಕೊಂಡು ಕೇಳಿದಾಗ ಸಿದ್ದರಾಮ ಶಿವಯೋಗಿಗಳು ಹೇಳಿದ್ರು, ಯಾರು ಕೂಡ mugalakod ಮಠದ ಭಕ್ತರು ಅಂಜುವಂತ ಅವಶ್ಯಕತೆ ಇಲ್ಲ. ಯಾರ್ಯಾರು ಎಲ್ಲಾ ಲಿಂಗ ಗಟ್ಟಿಯಾಗಿ ಹಿಡ್ಕೊಂಡಾರ ಅವರಿಗೆ ಯಾವುದೇ ಕೂದಲು ಎಳೆ ಧಕ್ಕೆ ಆಗುವುದಿಲ್ಲ ಅನ್ನುವಂಥ ಮಾತು ಸಿದ್ದರಾಮ ಶಿವಯೋಗಿಗಳು ಹೇಳಿರುವಂಥದ್ದು. ಹಾಗಾಗಿ ಅಂತ ಗುರು ಪರಂಪರೆಯ ಹದಿಮೂರು ದಿವಸ ಮುಗಳಖೋಡದಲ್ಲಿ ಬಹಳ ವೈಭವದಿಂದ ಜಾತ್ರೆಯನ್ನ ನಡೀತದೆ. ಆ ಜಾತ್ರೆಯ ಪುಣ್ಯ ಗಳಿಗೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಸದ್ಗುರು ಯಲ್ಲಾಲಿಂಗ ಪ್ರಭುಗಳು ಸಿದ್ದರಾಮ ಶಿವಗಳ ಆಶೀರ್ವಾದವನ್ನ ಎಲ್ಲ ಭಕ್ತರು ಪಡ್ಕೊಂಡು ಧನ್ಯರಾಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ koligudda ಗ್ರಾಮದಲ್ಲಿ ಸೇರಿರುವಂಥ ಎಲ್ಲ ತಾಯಿಯಂದಿರಿಗೆ, ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಆ ಗುರುಗಳ ಆಶೀರ್ವಾದದ ಶ್ರೀ ಅಷ್ಟೇ ವಿಶಾಲವಾಗಿರುವಂಥ koligudda ಭಕ್ತರ ಭಕ್ತಿ ಬಹಳಷ್ಟು ವಿಶಾಲವಾಗಿದೆ ಅನ್ನೋ ಕಾರಣಕ್ಕಾಗಿಯೇ ಇಂಥ ಪುಣ್ಯ ಅವಕಾಶ koligudda ಭಕ್ತರಿಗೆ ಸಿಕ್ಕಿರುವಂಥದ್ದು. ಹಾಗಾಗಿ ಯಲ್ಲಾಲಿಂಗ ಪ್ರಭುಗಳು ಶತಾಯುಷ್ಯಗಳಾಗಿ ಈ ಭಾಗದ ಜನರಿಗಷ್ಟೇ ಅಲ್ಲ, ಇಡೀ ಶ್ರೀಮಠಕ್ಕೆ ನಂಬಿರುವಂಥ ಕೋಟಿ ಕೋಟಿ ಭಕ್ತರಿಗೆ ಆಶೀರ್ವಾದ ಮೇಲೆ ಮುಗಳಖೋಡದಲ್ಲಿ ಏನೇ ಒಂದು ವಿಶೇಷವಾದಂಥ ಯಲ್ಲಾಲಿಂಗ ಪ್ರಭುಗಳ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತಂದ್ರೆ ಅದು ಮೊದಲು ಎಲ್ಲಿ ಪ್ರಾರಂಭ ಆಗ್ಬೇಕು ಅಂದ್ರೆ ಅದು koligudda ಮಠದಲ್ಲಿ ಆಗ್ಬೇಕು ಅನ್ನುವಂಥ ಆ ಸಂಕಲ್ಪವನ್ನ ಇವತ್ತಿಗೂ ಕೂಡ ನಿರಂತರವಾಗಿ ನಡೆದುಕೊಂಡು ಬಂದಿರುವಂಥದ್ದು. ಇಲ್ಲಿ ಆದ ನಂತರನೇ ಮುಗಳಖೋಡದಲ್ಲಿ ತೊಟ್ಟಿಲ ಮಹೋತ್ಸವ ಆಗುವಂಥದ್ದು. ಹಾಗಂತ ಒಂದೊಂದು ಮಾತುಗಳು ಇವತ್ತು ಶ್ರೀಮಠಕ್ಕೆ ನಂಬಿರುವಂಥ ಲಕ್ಷ ಲಕ್ಷ ಭಕ್ತರು ಎಂಥದೇ ಸಮಸ್ಯೆಗಳು ಬಂದಾಗ ಯಲ್ಲಾಲಿಂಗ ಸಿದ್ಧರಾಮ ಅಂತ ತಿಳ್ಕೊಂಡು ಆ, ಒಂದು ಸಲ ನೆನೆಸ್ಬಿಟ್ರೆ ಸಾಕು, ಹಿಮಾಲಯದಂಥ ಸಮಸ್ಯೆ ಮಂಜಿನಂಗೆ ಕರಗಿ ಹೋಗುವಂಥ ಆಶೀರ್ವಾದ ಗುರುಗಳು ಎಲ್ಲ ಭಕ್ತರಿಗೆ ಮಾಡಿರುವಂಥದ್ದು. ಹಾಗಾಗಿ ನಲವತ್ತು ವರ್ಷಗಳ ತುಂಬಿರುವಂಥ ಈ ಪುಣ್ಯ ಸ್ಮರಣೋತ್ಸವ ಕೋಳಿಗುಡ್ಡದಿಂದ ಪ್ರಾರಂಭ ಆಗಿ.